ನಮಸ್ತೆ ನಾಗರಾಜ್ ಅವರೇ, thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಶುಭೋದಯ, ಕಾಫಿ ಆಯ್ತಾ? Good morning. ನೇರ ಪ್ರಸಾರದಲ್ಲಿ ಈ ದಿನ ಹಗಲುಗನಸುಗಳು ಈ ವಿಷಯದ ಬಗ್ಗೆ ಮಾಹಿತಿ ಓದ್ತಿದ್ದೇನೆ. ಹಗಲುಗನಸುಗಳ ರಮ್ಯತೆಯನ್ನು, ಉತ್ಸಾಹವನ್ನು, ವಯಸ್ಸಿನ ನೆಲೆಯಲ್ಲಿ ಅದರ ವ್ಯಾಪಕತೆಯನ್ನು ಕುರಿತಂತಹ ವಿವರ ವಿಶ್ಲೇಷಣೆಗಳು ಇವೆ. ಬಾಲ್ಯದಲ್ಲಿ ಓದಿದ ಅರೇಬಿಯನ್ ನೈಟ್ಸ್ ಕಥೆಗಳ ಪ್ರಪಂಚದ ಕಲ್ಪನೆ ತನ್ನನ್ನು ಆ ಲೋಕದ ಒಂದು ಅವಿಭಾಜ್ಯ ಅಂಗವಾಗಿಸುವ ಹಗಲುಗನಸುಗಳ ವಿವರಣೆಯೊಂದಿಗೆ ತೆಗೆದುಕೊಳ್ಳುತ್ತವೆ. ಸಂಗಮೇಶ್ ಸರ್ ಬಂದರು. ನಮಸ್ತೆ ಸರ್, thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಮೆಚ್ಚುಗೆ ಕೊಟ್ಟಾಗಿದೆ ಸಹೋದರಿ ಅಂತ ಹೇಳ್ತಾರೆ. Thank you sir. ನಮಸ್ಕಾರಗಳು ಸಹೋದರಿ, ಹೇಗಿದ್ದೀರಾ? ಕಾಫಿ ಕುಡಿದ್ರಾ ಅಂತ ಕೇಳ್ತಾರೆ. ಇನ್ನೂ ಇಲ್ಲ ಸರ್, ಕುಡಿಬೇಕು. ನಿಮ್ದಾಯ್ತಾ ಕಾಫಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಸರ್? ಇವತ್ತು ನೇರ ಪ್ರಸಾರದಲ್ಲಿ ಹಗಲುಗನಸುಗಳ ಬಗ್ಗೆ ಓದ್ತಾ ಇದ್ದೀವಿ ಸರ್. ಹಗಲುಗನಸಿನ ಪ್ರಪಂಚದ ಅರಿವಿನೊಂದಿಗೆ ಸ್ವಭಾವಗಳ ಮಾರ್ಪಾಟು, ಜೀವನಕ್ಕೆ ಒದಗಿದ ವರ್ಣಮಯತೆಗಳೆಲ್ಲವೂ ಉದಾಹರಣೆಗಳೊಂದಿಗೆ ಇಲ್ಲಿ ವಿವರಿಸಲ್ಪಡುತ್ತವೆ. ಹಗಲುಗನಸುಗಳನ್ನು ಕಾಣುವವರೇ ನಿಜವಾದ ಸುಖಿಗಳೆಂಬ ಘೋಷಣೆಯೂ ಇಲ್ಲಿ ಸಾಧ್ಯವಾಗುತ್ತದೆ.
ಇನ್ನೂ ಇಲ್ಲ ಸಹೋದರಿ ಅಂತ ಹೇಳ್ತಿದ್ದಾರೆ. ಓಕೆ ಸಂಗಮೇಶ್ ಸರ್. ಜೀವನದ ಎಲ್ಲ ಕಷ್ಟ ನಿಷ್ಠುರಗಳಾಚೆಗೆ ತನಗೆ ಬೇಕೆನಿಸಿದ ಸಾಮ್ರಾಜ್ಯವೊಂದರ ನಿರ್ಮಾಣದಲ್ಲಿ ತಾನೇ ತಾನಾಗಿ ಬದುಕುವ ಸ್ವಾತಂತ್ರ್ಯವನ್ನು ಪ್ರಬಂಧವು ಪ್ರತಿಪಾದಿಸುತ್ತದೆ. ಹೀಗೆ ತನ್ನ ಭಾವುಕ ಅರೇಬಿಯನ್ ನೈಟ್ಸ್ನ ಕಥಾಲೋಕವನ್ನು ಕಲ್ಪಿಸಿಕೊಳ್ಳುತ್ತಲೇ ಅದನ್ನು ಸುಧಾರಿಸಿ ಬದುಕುವ ಮತ್ತಷ್ಟು ಕನಸುಗಳು ಅರಳಿಕೊಳ್ಳುವುದನ್ನು ಲೇಖಕರು ರಮ್ಯವಾಗಿ ಲಾಲಿತ್ಯಪೂರ್ಣವಾಗಿ ವಿವರಿಸುವುದು ಗಮನಾರ್ಹ. ಕಂದ ಬ್ರೋ ಬಂದರು, ಹಕ್ಕಿಗಳ ಚಿಲಿಪಿಲಿ ನಡುವೆ ಶುಭೋದಯ ಚಂದ್ರೋದಯ ಅಂತ ಅಂದ್ಬಿಟ್ಟು. ವೆರಿ ಗುಡ್ ಮಾರ್ನಿಂಗ್ ಕಂದ ಬ್ರೋ, ಹೇಗಿದ್ದೀರಾ? ಪವನ್ ಬ್ರೋ ಬಂದರು, ಲೈಕ್ ಡನ್ ಅಂತ ಅಂದ್ಬಿಟ್ಟು. Thank you. ಆಯ್ತಾ coffee? ಕಂದ bro, yesterday full budget, I think this is supplementary budget Chandrodaya. ಹಾಂ ಕಂದ ಬ್ರೋ, ಇವತ್ತು ಹಗಲುಗನಸುಗಳ ಬಗ್ಗೆ ಓದ್ತಾ ಇದ್ದೀನಿ ಮಾಹಿತಿ. ಗುಡ್ ಮಾರ್ನಿಂಗ್ CBCS ಅಂತ ಹೇಳ್ತಿದ್ದಾರೆ Pavan bro. Very good morning. Good morning Pavan ಅಂತ ಹೇಳ್ತಿದ್ದಾರೆ ಕಂದ ಬ್ರೋ. ಇಲ್ಲಿನ ಬಾಲ್ಯ ತಾರುಣ್ಯದ ಅರ್ಥಗಳಿಗೆಲ್ಲ ಒದಗುವ ಆಯಾಮಗಳೇ ಭಿನ್ನವೂ ಮತ್ತೆ ಮತ್ತೆ ಹಂಬಲಿಸಬಲ್ಲವೂ ಆಗುತ್ತವೆ. ಜೊತೆಗೆ ವಯಸ್ಸು ಬದಲಾದಂತೆಲ್ಲ ಹಗಲುಗನಸುಗಳ ರೂಪ ವ್ಯಾಪ್ತಿಗಳೆಲ್ಲವೂ ಬದಲಾಗುವುದನ್ನು ಇಲ್ಲಿ ವಿಶ್ಲೇಷಿಸಲಾಗಿದೆ. ಬಾಲ್ಯದಿಂದ ತಾರುಣ್ಯ, ಸಂಸಾರ ಎಂದೆಲ್ಲ ವಯಸ್ಸು ಕಳೆದಂತೆ ಬದಲಾಗುವ ಬಯಕೆಗಳು, ಅಂತರಗಳು ಎಲ್ಲವನ್ನೂ ಇಲ್ಲಿ ಗುರುತಿಸಬಹುದು. ಪವನ್ ಬ್ರೋ, ಇನ್ನು ಇವಾಗ ಎದ್ದಿದ್ದೀನಿ ಸಿಸ್ ಅಂತ ಹೇಳ್ತಿದ್ದಾರೆ. Okay okay, please carry on. ಹಾಗಿದ್ದು ಹಳೆಯ ಕನಸುಗಳ ನೆನಪುಗಳೂ ರಮ್ಯವಾಗುವ ರೋಮಾಂಚನವೂ ಮುಖ್ಯವಾಗಿದೆ. ತಮ್ಮ ಊರಿನ ಐತಿಹ್ಯಗಳ ನಡುವಿನ ಕತೆಗಳ ತನ್ನ ಕನಸಿನ ಅಂಗವಾಗುವುದು, ಐತಿಹ್ಯ ಮೀರಿ ತರ್ಕವಾಗುವುದು, ತನ್ಮೂಲಕ ಗಂಧರ್ವಲೋಕದ ಕನಸನ್ನೇ ಕಾಣಲು ಸಾಧ್ಯವಾಗುವುದನ್ನು ಇಲ್ಲಿ ಆಪ್ಯಾಯತೆಯ ಅರ್ಥದಿಂದಲೂ ವರ್ಣಿಸಲಾಗಿದೆ. ಇಲ್ಲಿ ವರ್ಣಿಸುವ ಜಗತ್ತು ಸಾರ್ವತ್ರಿಕವಾದುದೇ. ಬಹುಪಾಲು ಎಲ್ಲರ ಬದುಕಿನ ಕನಸು, ಕನವರಿಕೆಗಳ ಸೂಕ್ಷ್ಮತೆಗಳು ವೈಯಕ್ತಿಕ ನೆಲೆಯಲ್ಲಿ ಚರ್ಚಿತವಾಗುವುದೇ ಮುಖ್ಯ. ಪವನ್ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ. ಎಸ್ಟರ್ಡೇ ಇಂಡಿಯಾ ಗವರ್ನಮೆಂಟ್ ಬಜೆಟ್ ಮಂಡನೆ ಮಾಡಿದ್ರು, ಅದರ ಬಗ್ಗೆ ಹೇಳಿದ್ರು. ಓಕೆ ಕಂದ ಬ್ರೋ. ತಾಹಿರ್ ಸರ್ ಬಂದರು, ಗುಡ್ ಮಾರ್ನಿಂಗ್ ಚಂದ್ರ ಮ್ಯಾಮ್, ಹೇಗಿದ್ದೀರಾ? ಟೀ ಕಾಫಿ ಆಯಿತಾ ಅಂತ ಅಂದ್ಬಿಟ್ಟು. ಇನ್ನೂ ಆಗಿಲ್ಲ ಸರ್. ನಿಮ್ಮದು ಇನ್ನೂ ಅರ್ಲಿ ಮಾರ್ನಿಂಗ್, ಬೆಳಗಿನ ಜಾವ ಅನ್ಸುತ್ತೆ ಅಲ್ಲಿ. ಸರ್, ಇವತ್ತು ನೇರ ಪ್ರಸಾರದಲ್ಲಿ ಹಗಲುಗನಸು ಅನ್ನೋದ್ರ ಬಗ್ಗೆ ಮಾಹಿತಿ ಓದ್ತಾ ಇದ್ದೀನಿ.
ಕಂದ ಬ್ರೋ, ತುಂಬ ವಾಯು ಸೌಂಡ್ ಬರ್ತಾ ಇದೆ ಚಂದ್ರೋದಯ. ಹಾಂ, ಮೊಬೈಲ್ ಕೂಡ ಅಲ್ಲಾಡ್ತಾ ಇದೆ, ಅಷ್ಟು ಗಾಳಿ ಬರ್ತಿದೆ. ಕಂದ bro, Tahir sir good morning ಅಂತ ಹೇಳ್ತಿದ್ದಾರೆ. ಇದರ ಜೊತೆಗೆ ವಾಸ್ತವದ ಕಠೋರತೆಯೂ ಇಲ್ಲಿ ಉಲ್ಲೇಖಿಸಲ್ಪಡುತ್ತದೆ. ವಾಸ್ತವತೆಯ ಸತ್ಯ, ಉದ್ವೇಗ, ಬದುಕಿನ ನಿರಾಶೆಗಳು, ಮನುಷ್ಯನ ನಿರಂತರ ತಹತಹಿಕೆ, ಯಾವುದರಲ್ಲಿಯೂ ಸಮಾಧಾನ ಹೊಂದಲಾಗದ ಒದ್ದಾಟ ಇತ್ಯಾದಿ ಮಿತಿಗಳನ್ನು ಇಲ್ಲಿ ಗಮನಿಸಬಹುದು. ಹಾಗಿದ್ದೇ ಮನುಷ್ಯ ಯಾಂತ್ರಿಕನಾಗಿ ಬಿಡುವ ಅಪಾಯದ ಸೂಚನೆಗಳು ಇಲ್ಲಿ ಕಾಣಬಹುದಾಗಿವೆ. ಕನಸುಗಳು ವಾಸ್ತವಗಳಲ್ಲಿ ಸತ್ಯಗಳಲ್ಲ ಎಂಬ ಅರಿವಿನ ಎಚ್ಚರವಿದ್ದರೂ ಅದರಿಂದ ಅನುಭವಿಸುವ ಸುಖದ ಕಲ್ಪನೆಯನ್ನೂ ಅಲ್ಲಗಳೆಯುವಂತಿಲ್ಲ. ಸೌಂದರ್ಯ, ಬಯಕೆ ಎಲ್ಲವೂ ಇಲ್ಲಿ ಪಡೆಯುವ ಪರಿಕಲ್ಪನೆಗಳೇ ಬೇರೆ. ತಾಹಿರ್ ಸರ್, ಇಲ್ಲ ಚಂದ್ರ ಮ್ಯಾಮ್, ನಾನು ಇಂಡಿಯಾದಲ್ಲೇ ಇದ್ದೀನಿ. Okay okay, right sir. Tahir sir, good morning ಕಂದ ಭಾಯ್, ಹೇಗಿದ್ದೀರಾ? ಟೀ ಕಾಫಿ ಆಯಿತಾ ಅಂತ ಕೇಳ್ತಿದ್ದಾರೆ Tahir sir. Good morning Pavan bro, ಹೇಗಿದ್ದೀರಾ? ಟೀ ಕಾಫಿ ಆಯಿತಾ ಅಂತ ಕೇಳ್ತಿದ್ದಾರೆ. ಲೇಖನದ ಕೊನೆಗೆ ಈ ಬಗೆಯ ವಾಸ್ತವದ ಎಚ್ಚರಿಕೆಯ ಅರಿವುಗಳಿದ್ದು ಹಗಲುಗನಸುಗಳು ಮನುಷ್ಯನ ಬದುಕಿಗೆ ಅನಿವಾರ್ಯವಾಗುವುದನ್ನು ಮತ್ತೆ ಧ್ವನಿಸುವ ಪ್ರಯತ್ನ ನಡೆಯುತ್ತದೆ. ಒಟ್ಟಾರೆ ಲೇಖನದಲ್ಲಿ ಹಗಲುಗನಸುಗಳ ವ್ಯಾಪ್ತಿ ಚೇತೋಹಾರಿಯ ಅರ್ಥಗಳೆಂತೂ ಅಷ್ಟೇ ಮಿತಿಯ ಅರ್ಥದ ಚರ್ಚೆಯೂ ನಡೆದಿದೆ. ಕಂದ ಬ್ರೋ, ಮೇರಾ ಬ್ಲ್ಯಾಕ್ ಚಾಯ್ ಹೋ ಗಯಾ ತಾಹಿರ್ ಭಾಯ್ ಅಂತ ಹೇಳ್ತಿದ್ದಾರೆ. ಜೋಸಿಸ್ ಬಂದರು, ಹಲೋ ಗುಡ್ ಮಾರ್ನಿಂಗ್ ಅಂತ. ವೆರಿ ಗುಡ್ ಮಾರ್ನಿಂಗ್ ಜೋಜೋ, ಹೇಗಿದ್ದೀರಾ? ಕೋಲ್ಡ್ ಹೇಗಿದೆ, ಕಡಿಮೆ ಆಯಿತಾ ಸ್ವಲ್ಪ? ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. Thank you. Tahir sir, ಕಂದ ಭಾಯ್ ಬಹುತ್ ಅಚ್ಚಾ ಅಂತ ಹೇಳ್ತಿದ್ದಾರೆ. ಜೋಜೋ ಕೋಲ್ಡ್ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದಾರೆ Tahir sir. Good morning Sitara, ಹೇಗಿದ್ದೀರಾ? ಕೋಲ್ಡ್ ಹೇಗಿದೆ ಅಂತ ಕೇಳ್ತಿದ್ದಾರೆ. ಕಂದ ಬ್ರೋ, ನಿಮ್ಮ ಕಂಠ, ಪ್ರತಿಭೆ, ಮೌಲ್ಯ ಆಧಾರಿತ ವಿಚಾರಗಳು, ಮಂಡನೆ ಎಲ್ಲವೂ ಇದೆ. ಇದು ಹೀಗೆ ನಿತ್ಯ ನಿರಂತರವಾಗಿ ಸಾಗಲಿ, ಆ ಭಗವಂತನಲ್ಲಿ ಕಳಕಳಿಯ ಪ್ರಾರ್ಥನೆ ಅಂತ ಹೇಳ್ತಿದ್ದಾರೆ. ತುಂಬ ಧನ್ಯವಾದ ಕಂದ ಬ್ರೋ. ಜೋಜೋ ಟೀ ಸರ್ ನಮಸ್ತೆ ಅಂತ ಹೇಳ್ತಿದ್ದಾರೆ.
ನಮಸ್ತೆ ಸಿತಾರಾ ಅಂತ ಹೇಳ್ತಿದ್ದಾರೆ ತಾಹಿರ್ ಸರ್. ಹೇಗಿದ್ದೀರಾ ವನಿತಾ ಸಿಸ್ ಅಂತ ಕೇಳ್ತಿದ್ದಾರೆ ಜೋಜೋ. ಚೆನ್ನಾಗಿದ್ದೀನಿ ಜೋಜೋ. ಜೋಜೋ ಟಿ ಸರ್ ಹೇಗಿದ್ದೀರಾ ಅಂತ ಕೇಳ್ತಿದ್ದಾರೆ. ಏನು ಸ್ಪೆಷಲ್ ಬ್ರೇಕ್ಫಾಸ್ಟ್ಗೆ ಅಂತ ಕೇಳ್ತಿದ್ದಾರೆ. ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಜೋಜೋ. ತಾಹಿರ್ ಸರ್, ಚಂದ್ರ ಮ್ಯಾಮ್, ನಾನು ಇಂಡಿಯಾಗೆ ಬಂದಿದ್ದು ಗೊತ್ತಿಲ್ವಾ? ಸರ್, ವಿಷಯ ನಿಮ್ಮ ಆಪ್ತರೊಬ್ರು ಯಾರೋ ಎಕ್ಸ್ಪೈರ್ ಆದರು ಅಂತ ಅಂದ್ಬಿಟ್ಟು ಗೊತ್ತಾಯಿತು. ಸೊ ಇಂಡಿಯಾಗೆ ಬಂದಿದ್ದ ವಿಚಾರ ನಾನು ತಿಳ್ಕೊಳ್ಳಿಲ್ಲ. ಕಂದ ಬ್ರೋ, आप रोज जाकर कॉफ़ी पीते हैं ना, शायद वहाँ पुराना होटल रहेगा। हाँ कंदा ब्रो, वो तो बहुत पुराना होटल है। अभी तो कार ड्राइविंग क्लास ख़त्म हो गया ना, अभी जाकर नहीं पीती हूँ, अभी अच्छे घर में कॉफ़ी बनाकर पीती हूँ। कंदा ब्रो, डीबीजी रोड का बात बोल रहा हूँ मैं। हाँ, मालूम पड़ गया। ಜೋಜೋ ಟಿ ಸರ್, ಬ್ರದರ್ ಎಕ್ಸ್ಪೈರ್ಡ್ ಆಗಿರೋದು ಸಿಸ್. ಹಾಂ, ಸಾರಿ ತಾಹಿರ್ ಸರ್. ತಾಹಿರ್ ಸರ್, ಚೆನ್ನಾಗಿದ್ದೀನಿ ಸಿತಾರಾ. ನಾಳೆ ರಿಟರ್ನ್ ಸೌದಿ ಅರೇಬಿಯಾಗೆ ಹೋಗಬೇಕು. Okay, right sir, happy journey. Jojo, okay sir, happy and safe journey ಅಂತ ಹೇಳ್ತಿದ್ದಾರೆ. ತಾಹಿರ್ ಸರ್, ಹಾಡು ಚಂದ್ರ ಮ್ಯಾಮ್, ನಮ್ಮ ಬ್ರದರ್ ಡೆತ್ ಆದರು ಅದಕ್ಕೆ, ಸಾರಿ, ಹೌದು ಚಂದ್ರ ಮ್ಯಾಮ್, ನಮ್ಮ ಬ್ರದರ್ ಡೆತ್ ಆದರು ಅದಕ್ಕೆ ಎಮರ್ಜೆನ್ಸಿ ಬಂದೆ. ಹಾಂ, ಸಾರಿ ಸರ್.
ಕಂದ ಬ್ರೋ, ಒಂದು ಲಿರಿಕ್ಸ್ ಹಾಕ್ತೀನಿ, ಒಂದು ನಿಮಿಷ ಅಂತ ಹೇಳ್ತಿದ್ದಾರೆ. ಓಕೆ ಕಂದ ಬ್ರೋ. ಭರತ್ ಗೌಡ್ರು ಬಂದರು, ಹಾಯ್ ಅಂತ. ನಮಸ್ತೆ ಭರತ್ ಗೌಡ್ರೆ, ಹೇಗಿದ್ದೀರಾ? ಕಾಫಿ ಆಯಿತಾ? ತಾಹಿರ್ ಸರ್ ಸ್ವಲ್ಪ busy, bye bye Chandra ma'am. Okay sir, no problem. ನಾನು ಲೈವ್ ಎಂಡ್ ಮಾಡ್ತೀನಿ, ಒಂದು 2 ನಿಮಿಷ ಅಷ್ಟೇ. ಹೋಗಿ ಬನ್ನಿ, ಶುಭ ದಿನ. ಬಾಯ್ ಬಾಯ್ ಸಿತಾರ, ಕಂದ ಬಾಯ್ ಅಂತ ಹೇಳ್ತಾರೆ ತಾಹಿರ್ ಸರ್. ಭರತ್ ಗೌಡ್ರು, ನಾನು ಸ್ವಲ್ಪ ಆರಾಮ್ ಟೀಚರ್, ನೀವು ಹೇಗಿದ್ದೀರಿ? ಯಾಕೆ ಸ್ವಲ್ಪ ಆರಾಮ್, ಪೂರ್ತಿ ಯಾಕೆ ಆರಾಮಿಲ್ಲ? ಕಂದ ಬ್ರೋ ಲಿರಿಕ್ಸ್ ಹಾಕಿದ್ರು. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ನಿನ್ ಹಾಗೆಯೇ ಕುಣಿವೆ, ನಿನ್ನಂತೆಯೇ ನಲಿವೆ, ನವಿಲೇ ನವಿಲೇ, ಈ ನೆಲದ ನೆಲೆಯಲಿ ಮನಸ್ಸು ಕುಣಿಯಲಿ ನವಿಲೇ, ನಿನ್ ಹಾಗೆಯೇ ನಗು. ಅಷ್ಟೇ ಕಂದ ಬ್ರೋ. ಜೋಜೋ ಬಾಯ್ ಟೀಚರ್ ಅಂತ ಹೇಳ್ತಿದ್ದಾರೆ ಕಂದ ಬ್ರೋ. ಭರತ್ ಗೌಡ್ರೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದಾರೆ ಭರತ್ ಗೌಡ್ರು. ಪೂರ್ತಿ ಯಾರು ಆರಾಮಿಲ್ಲ ಟೀಚರ್ ಅಂತ ನಗ್ತಿದ್ದಾರೆ. ಆಯಿತು ಭರತ್ ಗೌಡ್ರೆ, ರೈಟ್, ಓಕೆ. ಇಷ್ಟೊತ್ತು ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ಲೈವ್ನ ಎಂಡ್ ಮಾಡ್ತಿದ್ದೀನಿ. ಭರತ್ ಗೌಡ್ರು ಶುಭೋದಯ ಕಂದ ಬ್ರೋ ಅಂತ ಹೇಳ್ತಿದ್ದಾರೆ. ಓಕೆ, ಒಂದೆರಡು ನಿಮಿಷ ಮಾತಾಡ್ಬಿಡಿ ಭರತ್ ಗೌಡ್ರೆ ಸಂತೃಪ್ತವಾಗಿ. ಪವನ್ ಬ್ರೋ ಸೂಪರ್ ಸಿಂಗಿಂಗ್ ಅಂತ ಹೇಳ್ತೀರಿ. ಈ ಚಳಿಲಿ ಗಡಗಡ ನಡಕ್ತಾ ಹೇಳಿದ ಹಾಡು, ಅದರಲ್ಲಿ ಸೂಪರ್ ಅಂತ ಬೇರೆ ಹೇಳ್ತೀರಾ ಪವನ್ ಬ್ರೋ. ಜೋಜೋ bye Vanitha sis, good morning, busy, take care, happy day ಅಂತ ಹೇಳ್ತಿದ್ದಾರೆ. You to Jojo. ನಾನು ಲೈವ್ ಎಂಡ್ ಮಾಡ್ತೀನಿ. Pavan bro, have a nice day sis ಅಂತ ಹೇಳ್ತಿದ್ದಾರೆ. Thank you Pavan bro. ಎಲ್ರಿಗೂ ಶುಭ ದಿನ. ಓಕೆ, ಲೈವ್ನ ಎಂಡ್ ಮಾಡ್ತಿದ್ದೀನಿ. ಭರತ್ ಗೌಡ್ರೆ, ಪವನ್ ಬ್ರೋ, ಜೋಜೋ, ತಾಹಿರ್ ಸರ್, ಕಂದ ಬ್ರೋ, ಸಂಗಮೇಶ್ ಸರ್, ನಾಗರಾಜ್ ಅವರು, ಎಲ್ರಿಗೂ ಧನ್ಯವಾದ. Thank you. ಶುಭ ದಿನ.